ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ಹೋಮ್ ರೆಮಿಡಿ ಹೇಳ್ತಾ ಇದ್ದೇನೆ. ಅದು ಯಾವ ಸಮಸ್ಯೆಗೆ ಅಂತ ಹೇಳಿದರೆ Skin Tag ಗೆ, ಅಂದರೆ ನರಹುಳಿ ಅಂತ ಹೇಳ್ತಾರೆ, ಮತ್ತು ನರೋಲಿ ಅಂತ ಕರೀತಾರೆ. ಈ ಸಮಸ್ಯೆ ಹೋಗಲಿಕ್ಕೆ ನಾವೆಂಥ ಮನೆ ಮದ್ದು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಕೆಲವರು ತುಂಬ ಜನ ಉಂಟಲ್ಲ, ತುಂಬ ಹೋಮ್ ರೆಮಿಡಿಗಳನ್ನೆಲ್ಲ ಮಾಡಿದ್ದಾರೆ, ಆದರೂ ಕೂಡ ಈ ಸಮಸ್ಯೆ ಹೋಗಲಿಲ್ಲ. ಇವತ್ತು ನಾನು ಹೇಳುವ ಹೋಮ್ ರೆಮಿಡಿ ನೀವು ಬಳಸಿದರೆ ಉಂಟಲ್ಲ, 100% ನಿಮ್ಮದು ನರಹುಳಿಯ ಸಮಸ್ಯೆ ಇದ್ದರೆ 100% ಹೋಗ್ತದೆ. ಇದು ಆಯುರ್ವೇದಿಕ್ ಔಷಧಿಯಲ್ಲಿ ಕೂಡ ಬಳಸ್ತಾರೆ ಈ ವಸ್ತುವನ್ನು. ಅದು ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಒಂದು ವೇಳೆ ನಿಮಗೆ ನರಹುಳಿ ಅಥವಾ ನರೋಲಿ ಅಂತ ಹೇಳ್ತಾರೆ ಅಥವಾ Skin Tag ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅದುಂಟಲ್ಲ ಜಾಸ್ತಿ ದೊಡ್ಡ ದೊಡ್ಡದಾಗ್ತಾ, ಅಂದರೆ ಒಂದು 10 ದಿವಸದ ಹಿಂದೆ ತುಂಬ ಚಿಕ್ಕದಿತ್ತು, ಆಮೇಲೆ ಅದು ದಿನ ದಿನ ಹೋದಾಗೆ ಬೆಳೀತಾ ಇದೆ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನೀವು ಯಾವುದೇ ಮನೆ ಮದ್ದು ಮಾಡಿದರೆ ಪ್ರಯೋಜನ ಇಲ್ಲ. ಆ ಥರ ನಿಮಗೆ ಸಮಸ್ಯೆ ಇದ್ದರೆ, ಅಂದರೆ ಅದು ದೊಡ್ಡ ದೊಡ್ಡದು ಆಗ್ತಾ ಹೋಗ್ತಾ ಇದೆ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ತೆಗೆಸಲೇಬೇಕು. ಇಲ್ಲ ಅಂತ ಹೇಳಿದರೆ ನಿಮಗೆ ತೊಂದರೆ ಬರ್ತದೆ. ಇದು ಯಾವತ್ತೂ ಹೀಗೆ ಇರ್ತದೆ. ಅಂದರೆ ನಿಮ್ಮದು ಅದು ನರಹುಳಿಯ ಪ್ರಾಬ್ಲಮ್ ಉಂಟಲ್ಲ, ಅದು ದೊಡ್ಡದಾಗುವುದಿಲ್ಲ, ಇದ್ದ ಹಾಗೆ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ಮಾತ್ರ ಈ ಮನೆ ಮದ್ದನ್ನು ಬಳಸಿ. ತುಂಬ ದೊಡ್ಡದಾಗ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದು ಡಾಕ್ಟ್ರ್ ಹತ್ರ ನೀವು ಹೋಗಿ ತೆಗೆದು ಬರಬೇಕು. ಇವಾಗ ಮೊದಲನೇದಾಗಿ ನರಹುಳಿ ಉಂಟಲ್ಲ, ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮನಿಗೆ ಇದ್ದರೆ ಉಂಟಲ್ಲ, ಮಕ್ಕಳಿಗೆ ಬರ್ತದೆ, ಆಯಿತಾ. ಅಂದರೆ ನಿಮ್ಮ ಯಾರಿಗಾದರೂ ಅಪ್ಪ ಅಮ್ಮಂಗೆ ಅಥವಾ ನಿಮ್ಮದು ರಕ್ತ ಸಂಬಂಧಿಗಳಿಗೆ ಯಾರಿಗಾದರೂ ಈ ಸಮಸ್ಯೆ ಇದ್ದರೆ ಉಂಟಲ್ಲ, ನಿಮಗೆ ಬರ್ತದೆ. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಆಹಾರದ ವ್ಯತ್ಯಾಸದಿಂದ, ಅಂದರೆ ನೀವು ಯಾವತ್ತೂ ತಿಂತಾ ಇದ್ದೀರ ನೋಡಿ ಆಹಾರ, ಅದನ್ನು ತಿನ್ನೋದು ಬಿಟ್ಟು ಬೇರೆ ಥರದ ಆಹಾರ ತಿಂತಾ ಇದ್ದೀರಾ ಅಂತ ಹೇಳಿದರೆ ಕೂಡ ಈ ಸಮಸ್ಯೆ ಬರ್ತದೆ. ಎಲ್ರಿಗೂ ಅಲ್ಲ, ಕೆಲವರಿಗೆ ಈ ಸಮಸ್ಯೆ ಬರ್ತದೆ. ಇನ್ನು ಕೆಲವರಿಗೆ ಎಂತ ಅಂತ ಹೇಳಿದರೆ, ನಿದ್ದೆ ಸರಿ ಮಾಡದೇ ಇರೋದು, ಅಂದರೆ ನಿದ್ದೆಯಲ್ಲಿ ವ್ಯತ್ಯಾಸ ಆದರೆ ಕೂಡ ಈ ಸಮಸ್ಯೆ ಬರ್ತದೆ. ಆದ ಕಾರಣಕ್ಕೆ ನಿಮಗೆ ಯಾವ ಕಾರಣದಿಂದ ಬಂದಿದೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಯಾಕಂದರೆ ಅಪ್ಪ ಅಮ್ಮನಿಂದ ಈ ಥರ ಸಮಸ್ಯೆ ಬಂದಿದೆ, ಅಥವಾ ನೀವು ಯಾವತ್ತೂ ತಿಂತ ಇದ್ದ ಫುಡ್ ಬಿಟ್ಟು ಬೇರೆ ಯಾವುದೋ ಫುಡ್ ತಿಂದ ನಂತರ ನಿಮಗೆ ಈ ಸಮಸ್ಯೆ ಬಂದಿದೆಯಾ, ಅಥವಾ ನಿದ್ದೆಯ ಸಮಸ್ಯೆಯಿಂದ ಈ ಥರ ಬಂದಿದೆಯಾ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಆವಾಗನೇ ಹೇಳಿದೆ ನಾನು, ದೊಡ್ಡದಾಗಿದ್ರೆ ಉಂಟಲ್ಲ ಡಾಕ್ಟರ್ ಹತ್ರ ಹೋಗಿ ತೆಗೆಸ್ಕೊಂಡು ಬರಬೇಕು. ಇವಾಗ ಹೊಸದಾಗಿ ಹುಟ್ಟುತ್ತಾ ಇದೆ ಅಂತ ಹೇಳ್ಕೊಂಡಾದರೆ ಯಾವ ಮನೆ ಮದ್ದು ಮಾಡಬೇಕು ಅಂತ ಹೇಳಿದರೆ, ನೋಡಿ ನಾನು ಇವಾಗ ತೋರಿಸ್ತಾ ಇರುವ ಹೋಮ್ ರೆಮಿಡಿ ಉಂಟಲ್ಲ, ಹೊಸತಾಗಿ ಹುಟ್ಟುತ್ತಾ ಇದೆ ಅಂದರೆ ನಿಮಗೆ ಇಷ್ಟು ತನಕ ಇರಲಿಲ್ಲ, ಇವಾಗ ಹೊಸದಾಗಿ ಒಂದೊಂದೇ ಬರ್ತಾ ಇದೆ ಅನ್ನೋರಿಗೆ ಮಾತ್ರ ಇದು ಆಗೋದು. ಇದು ಯಾವ ಥರ ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಒಂದು ಅರಶಿನ ಪೌಡ್ರ್ ತಗೊಳ್ಳಿ. ಈ ಸಮಸ್ಯೆ ಇರುವವರುಂಟಲ್ಲ, ಅರಶಿನ ಪೌಡ್ರ್ ಅಂದರೆ ಅಂಗಡಿದು ಡೈರೆಕ್ಟ್ ತಗೊಳ್ಳೋ ಬದಲು ಕೊಂಬು ಸಿಗ್ತದಲ್ಲ ಅರಶಿನ ಕೊಂಬು, ಅದನ್ನು ತಗೊಬಂದು ಪೌಡ್ರ್ ಮಾಡಿ ಯೂಸ್ ಮಾಡಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಅಂದರೆ ಅಡಿಗೆ ಮನೆದು ಅರಶಿನದಲ್ಲಿ ಸ್ವಲ್ಪ ಕೆಮಿಕಲೆಲ್ಲ ಮಿಕ್ಸ್ ಆಗಿರುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನೀವೇನು ಮಾಡಿ ಅಂತ ಹೇಳಿದ್ರೆ, ಅರಶಿನದ ಕೊಂಬು ತಗೊಬಂದು ಅದನ್ನು ಪೌಡ್ರ್ ಮಾಡಿ ಈ ಥರ ಯೂಸ್ ಮಾಡಿ. ಇದಕ್ಕೆ ಎಂತ ಹಾಕಬೇಕು ಅಂತ ಹೇಳಿದರೆ, ನೋಡಿ ಇದಕ್ಕೆ ನಾನು ರೋಸ್ ವಾಟರ್ ಹಾಕ್ತಾ ಇದ್ದೇನೆ. ನೀವು ರೋಸ್ ವಾಟರ್ ಇಲ್ಲ ಅಂತ ಹೇಳಿದರೆ ಮಾಮೂಲಿ ನೀರು ಬೇಕಾದರೆ ಹಾಕೋಬೋದು, ರೋಸ್ ವಾಟ್ರೇ ಹಾಕಬೇಕಂತ ಇಲ್ಲ, ನೀರಾದರೂ ಪರವಾಗಿಲ್ಲ. ಆಮೇಲೆ ಇದಕ್ಕೆ ನಾನು ಸುಣ್ಣ ಹಾಕ್ತಾ ಇದ್ದೇನೆ. ಸುಣ್ಣ ಇದು ಯಾವುದು ಅಂತ ಹೇಳಿದರೆ, ಏಜ್ ಆದವರೆಲ್ಲ ತಿಂತಾರಲ್ವ, ಎಲೆ ಅಡಿಕೆ ತಿಂತಾರೆ ನೋಡಿ, ಅದಕ್ಕೆ ಬಳಸ್ತಾರೆ ನೋಡಿ. ಅಂದರೆ ಸುಣ್ಣ ಎಲೆ ಅಡಿಕೆ ಜೊತೆಗೆ ತಿಂತಾರೆ ನೋಡಿ, ಆ ಸುಣ್ಣವೇ. ಇದನ್ನು ನಾನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ, ಅದೇ ಸುಣ್ಣವನ್ನು ಅಂದರೆ ಎಲೆ ಅಡಿಕೆ ಜೊತೆ ತಿನ್ನುವ ಸುಣ್ಣವನ್ನೇ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಇವಾಗ ಇದನ್ನು ಚಂದ ಮಾಡಿ 3 ಅಂದರೆ ರೋಸ್ ವಾಟ್ರು, ಅರಿಶಿನ ಪೌಡ್ರ್ ಮತ್ತು ಸುಣ್ಣವನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಇವಾಗ ಹೀಗೆ ನೋಡಿ, ಸ್ವಲ್ಪ ಅಂದರೆ ನೀರು ಅಥವಾ ರೋಸ್ ವಾಟ್ರ್ ಕಡಿಮೆ ಆದರೆ ಸ್ವಲ್ಪ ರೋಸ್ ವಾಟ್ರನ್ನು ಹಾಕಿ, ಅಥವಾ ನೋಡಿ ಸುಣ್ಣ, ರೋಸ್ ವಾಟರ್ ಮತ್ತು ಅರಶಿನ ಪೌಡ್ರು, ಅಥವಾ ನೀವು ಸುಣ್ಣ, ನೀರು ಅಥವಾ ಅರಶಿನ ಪೌಡ್ರ್ ಮಿಕ್ಸ್ ಮಾಡಿದ ನಂತರ ನಿಮಗೆ ಇದು ಕಲ್ಲರ್ ನೋಡಿ ಈ ಥರ ಆಗುತ್ತೆ, ಕುಂಕುಮದ ಕಲ್ಲರ್ ಬರ್ತದೆ, ಅಂದರೆ ಕೆಂಪು ಬಣ್ಣ ಬರ್ತದೆ. ಅಷ್ಟು ತನಕ ಎಲ್ಲದು ಇದು ಎಲ್ಲ ಅರಶಿನ ಉಂಟಲ್ಲ, ಇದಕ್ಕೆ ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಒಂದು 2 ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಚಂದ ಮಾಡಿ ಮಿಕ್ಸ್ ಮಾಡಿದ ನಂತರ ನಿಮಗೆ ಈ ಥರ ಪೇಸ್ಟ್ ಬರ್ತದೆ, ಆಯಿತಾ? ಈ ಥರ ಸಿಗ್ತದೆ ನಿಮಗೆ ಕ್ರೀಮ್. ಇವಾಗ ಇದನ್ನ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ನಿಮಗೆ ಅದು ನಾನು ಹೇಳಿದ್ದೇನೆ ಆವಾಗ, ಹೊಸದಾಗಿ ಹುಡ್ತಾ ಇದೆ ಅಂತ ಹೇಳಿದರೆ ಮಾತ್ರ ಇದರಿಂದ ಕೆಲಸ ಆಗೋದು. ನಿಮಗೆ ತುಂಬ ವರ್ಷದಿಂದ ಇದೆ ಅಂತ ಹೇಳ್ಕೊಂಡಾದರೆ ಇದರಿಂದ ಆಗೋದಿಲ್ಲ. ಇದು ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಒಂದು ಬಡ್ಸ್ ತಗೊಳ್ಳಿ. ಬಡ್ಸ್ ತಗೊಂಡು ಇದನ್ನು ನೋಡಿ ಈ ಥರ ತಗೊಂಡು, ನಿಮಗೆ ನರಹುಳಿ ಸಮಸ್ಯೆ ಇರೋದೆಲ್ಲಿಗೆ, ಈ ಕುತ್ತಿಗೆ ಜಾಗದಲ್ಲಿ ಇರ್ತದೆ, ಕೆಲವರಿಗೆ ಅಂಡರ್ ಆರ್ಮ್ಸಲ್ಲಿ ಇರ್ತದೆ, ಕೆಲವರಿಗೆ ತೊಡೆಯ ಸಂಧಿಯಲ್ಲಿ ಇರ್ತದೆ. ಆ ಜಾಗದಲ್ಲಿ ಜಾಸ್ತಿ ಆಗೋದು. ನಿಮಗೆ ಉಂಟಲ್ಲ ಯಾವ ಜಾಗದಲ್ಲಿ ಆಗಿದೆ ಈ ತೊಂದರೆ ಅಂತ ಹೇಳ್ಕೊಂಡು ನೋಡಿಕೊಂಡು ಆ ಜಾಗಕ್ಕೆ, ಅಂದರೆ ಕುತ್ತಿಗೆ ಹತ್ರ ಇಲ್ಲಿ ಒಂದು ಇಷ್ಟು ಜಾಗದಲ್ಲಿ ಆಗಿದೆ ಅಂತ ಹೇಳಿದರೆ ನೋಡಿ, ಆ ನರಹುಳಿ ಉಂಟಲ್ಲ ಅದರದ್ದು ಬುಡಕ್ಕೆ ಈ ರೀತಿ ಬಡ್ಸಿಂದ ಹಾಕಬೇಕು. ಒಂದು 2 ನಿಮಿಷ ತನಕ ಹೀಗೆ ಮಾಡ್ತಾ ಇರಿ. ನೋಡಿ, ಇನ್ನೊಂದು ಜಾಗದಲ್ಲಿ ಕೂಡ ಹಾಗೆ ನೋಡಿ, ಹೀಗೆ ಮಾಡ್ತಾರೆ. ಅದು ಬುಡಕ್ಕೆ ಸರಿಯಾಗಿ ತಾಗಬೇಕು ನೋಡಿ. ಈ ಥರ ಮಾಡಿ ಇದು ಒಣಗುವ ತನಕ ಬಿಟ್ಟು ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಚಂದದ ಕ್ಲೀನ್ ಆಗಿರೋ ನೀರಲ್ಲಿ ಒರೆಸ್ಕೊಂಡು ಬನ್ನಿ. ಹೀಗೆ ಉಂಟಲ್ಲ ಒಂದು ವಾರ ಮಾಡಿ, 7 ದಿನ ಮಾಡಿ. 7 ದಿನದಲ್ಲಿ ಗುಣ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ 21 ದಿವಸ ಮಾಡಿ ನೋಡಿ. 21 ದಿವಸದಲ್ಲಿ ಇದು ಸಂಪೂರ್ಣ ಬುಡ ಸಮೇತ ಕಿತ್ತು ಹೋಗೇ ಹೋಗ್ತದೆ. ಮತ್ತು ಒಂದು ದಿನ ಬಿಟ್ಟು ಒಂದು ದಿನ ಮಾಡಬಾರ್ದು, ದಿನಾ ಮಾಡ್ತಾ ಹೋಗಬೇಕು. ಮತ್ತು ಜಾಸ್ತಿ ನೀರು ಕುಡೀರಿ, ಮತ್ತು ಒಳ್ಳೆಯ ಆಹಾರ ಸೇವಿಸಿ. ಯಾವಾಗ ಎಂತಕ್ಕಂದರೆ ನಿಮಗೆ ಸ್ಟಾರ್ಟಿಂಗ್ ಬರುತ್ತಾ ಇದೆ ಅಂತ ಹೇಳ್ಕೊಂಡು ಆಗ್ತಾ ಇದ್ದೇವೆ ಅಷ್ಟೇ ಅಲ್ವಾ, ತುಂಬ ಜಾಸ್ತಿ ಆಗೋಕ್ಕಿಂತ ಒಳ್ಳೆ ಆಹಾರ ಎಲ್ಲ ಸೇವಿಸಿದರೆ ಉಂಟಲ್ಲ, ನೀವು ಮತ್ತು ಚಂದ ನಿದ್ದೆ ಮಾಡಿದರೆ, ಮತ್ತು ಒಳ್ಳೆ ಇದು ತುಂಬ ನೀರು ಕುಡಿದ್ರೆ, ಅಂದರೆ ದಿನಕ್ಕೆ ಒಂದು 4 ಲೀಟ್ರ್ ನೀರು ಕುಡಿದ್ರೆ ಉಂಟಲ್ಲ ಆ ಸಮಸ್ಯೆ ಹೋಗ್ತದೆ. ಅದರ ಜೊತೆಗೆ ಉಂಟಲ್ಲ ಇದನ್ನು ಕೂಡ 21 ದಿವಸ ತನಕ ಮಾಡಿ. ಆವಾಗ ನೋಡಿ ಸಂಪೂರ್ಣವಾಗಿ Skin Tag ಅಂದರೆ ನರಹುಳಿ ಅಥವಾ ನರೋಲಿ ಅಂತ ಹೇಳ್ತಾರಲ್ಲ, ಅದು ಬುಡ ಸಮೇತ ಕಿತ್ತು ಹೋಗ್ತದೆ.
ಇವಾಗ ಕೆಲವರಿಗೆ ಎಂತ ಅಂತ ಹೇಳಿದರೆ, ಎರಡನೇದು ನಾನು ಹೇಳೋದು ಹೋಮ್ ರೆಮಿಡಿ ಹೇಳ್ತಾ ಇರೋದು. ಫಸ್ಟ್ ಇದು ರೆಮಿಡಿ ಹೇಳಿದೆ, ಹೊಸದಾಗಿ ಹುಟ್ಟುತ್ತಾ ಇದೆ ಅಂತ ಹೇಳ್ಕೊಂಡಾದರೆ ಮಾತ್ರ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಸ್ಕಿನ್ ಟ್ಯಾಗ್ದು ಬುಡ ಉಂಟಲ್ಲ, ಗಟ್ಟಿ ಇರುವುದಿಲ್ಲ, ಅಂದರೆ ಉದ್ದನ್ನೇ ಹೀಗೆ ನೇತಾಡಿದ ಥರ ಇರ್ತದೆ, ಅಂದರೆ ಅಂಟಿಕೊಂಡಿರುವುದಿಲ್ಲ, ಸ್ಕಿನ್ಗೆ ಅಂಟಿಕೊಂಡಿರುವುದಿಲ್ಲ, ಸ್ವಲ್ಪ ನೇತಾಡಿದ ಥರ ಇರ್ತದಲ್ಲ. ಅಂಥವರು ಎಂತ ಮಾಡಿ ಅಂತ ಹೇಳಿದರೆ, ನಿಮಗೆ ಬೇಗ ಹೋಗ್ಲಿಕ್ಕೆ ಬೇಕು ಅಂತ ಹೇಳಿದರೆ, ದಾರ ಉಂಟಲ್ಲ, ದಾರವನ್ನು ಚಂದ ಮಾಡಿ ಆ ಜಾಗ ಯಾವ ಜಾಗದಲ್ಲಿ ನರಹುಳಿ ಪ್ರಾಬ್ಲಮ್ ಉಂಟು ನೋಡಿ, ಆ ಜಾಗದಲ್ಲಿ ಚಂದ ಮಾಡಿ ಟೈಟಾಗಿ ದಾರ ಕಟ್ಟಿ ರಾತ್ರಿ ಮಲಗುವಾಗ ದಾರ ಕಟ್ಟಿ ಮಲಗಿದರೆ ಮಾರನೇ ದಿವಸ ಬೆಳಿಗ್ಗೆ ಬಿದ್ದು ಹೋಗ್ತದೆ ಅದು. ಆ ಥರ ನಿಮಗೆ ನೋವು ಆಗ್ತದೆ ಅಂತ ಹೇಳ್ಕೊಂಡು ಎಣಿಸಿದರೆ ಎಂತ ಮಾಡಿ ಅಂತ ಹೇಳಿದರೆ, ನೋಡಿ ಈ ಥರ ಕೋಲ್ಗೇಟ್ ಪೇಸ್ಟ್ ತೊಗೊಳ್ಳಿ, ಬೇರೆ ಪೇಸ್ಟ್ ಎಲ್ಲ ಆಗೋದಿಲ್ಲ ಆಯಿತಾ, ಕೋಲ್ಗೇಟ್ ಪೇಸ್ಟನ್ನೇ ತೊಗೊಳ್ಳಿ. ಕೋಲ್ಗೇಟ್ ಪೇಸ್ಟ್ಗೆ ಎಂತ ಮಾಡಿ ಅಂತ ಹೇಳಿದರೆ, ಆವಾಗನೇ ನಾನು ತೋರಿಸಿದ ಹಾಗೆ ಸುಣ್ಣ ಮತ್ತು ಕೋಲ್ಗೇಟನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಾನು ತೋರಿಸಿದೆ ನೋಡಿ, ಅದೇ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಬಡ್ಸಿಂದ ನಿಮಗೆ ಎಲ್ಲಿ ಉಂಟಲ್ಲ ಅದು ನೇತಾಡ್ತಾ ಉಂಟು ಅಂತ ಹೇಳ್ಕೊಂಡು ಉಂಟಲ್ಲ, ಆ ಜಾಗದಲ್ಲಿ ಇದನ್ನು ಹಚ್ತಾ ಬಂದರೆ, ಅಂದರೆ ಇದು ಎರಡನ್ನು ಮಿಕ್ಸ್ ಮಾಡಿಕೊಂಡು ಹಚ್ತಾ ಬಂದರೆ ಉಂಟಲ್ಲ, ಸ್ವಲ್ಪ ಟೈಮ್ ತೊಗೊಳ್ತದೆ, ಒಂದೇ ಸಲಕ್ಕೆ ಬಿದ್ದು ಹೋಗುದಿಲ್ಲ. ಇವತ್ತು ಹಚ್ಚಿದ್ರೆ ಇವತ್ತು ನಾಳೆಯೇ ಬಿದ್ದು ಹೋಗುದಿಲ್ಲ, ಸ್ವಲ್ಪ ಟೈಮ್ ತೊಗೊಳ್ತದೆ. ಆಮೇಲೆ ಎಂತಾಗ್ತದೆ ಅಂತ ಹೇಳಿದರೆ ಅದು ಆಟೋಮೆಟಿಕ್ ಆಗಿ ನರಹುಳಿದು ಬಿದ್ದು ಹೋಗ್ತದೆ. ಆವಾಗ ಅದರ ನಂತರ ಉಂಟಲ್ಲ, ನೀವು ಪುನಃ ಆ ಜಾಗದಲ್ಲಿ ಪುನಃ ಹೊಸದಾಗಿ ಹುಟ್ಟಬಾರ್ದು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಇದನ್ನು ಕಂಟಿನ್ಯೂ ಆಗಿ ಮಾಡ್ತಾ ಹೋಗಿ ಒಂದು 30 ದಿವಸ ಅಥವಾ 60 ದಿವಸ, ಅಂದರೆ ಒಂದು ತಿಂಗಳು ಅಥವಾ 2 ತಿಂಗಳು ಇದನ್ನು ಮಾಡ್ತಾ ಹೋಗಿ. ಆವಾಗ ನೋಡಿ ಆ ಜಾಗದಲ್ಲಿ ಪುನಃ ನರಹುಳಿ ಸಮಸ್ಯೆ ಬರುವುದಿಲ್ಲ. ಇವಾಗ ಮೂರನೇ ಮನೆಮದ್ದು ತುಂಬ ಸ್ಟ್ರಾಂಗ್ ಆಗಿರುವ ಮನೆಮದ್ದು. ಇದು ಯಾರಿಗೋಸ್ಕರ ಅಂತ ಹೇಳಿದರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರೆ ಏನಂತ ಹೇಳಿದರೆ, ಎಲ್ಲ ರೀತಿಯ ನಾನು ಮನೆಮದ್ದು ಹಚ್ಚಿ ನೋಡಿದ್ದೇನೆ, ಆದರೂ ಕೂಡ ನಮಗೆ ಈ ನರಹುಳಿಯ ಸಮಸ್ಯೆ ಹೋಗಲೇ ಇಲ್ಲ, ಅದು ಹಾಗೇ ಉಂಟು, ಎಲ್ಲ ಯಾರೆಲ್ಲ ಏನೆಲ್ಲ ಹೇಳಿದಾರೆ ನೋಡಿ ಅದನ್ನೆಲ್ಲ ನಾನು ಮಾಡಿ ನೋಡಿದೆ, ಆದರೂ ಕೂಡ ಹೋಗಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂಥವರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ತುಂಬ ವರ್ಷದಿಂದ ಉಂಟು ಮನೆಮದ್ದು ಮಾಡಿದ್ರು ಹೋಗಲಿಲ್ಲ ಅಂತ ಹೇಳುವವರು ಎಂತ ಮಾಡಬೇಕು ಅಂತ ಹೇಳಿದರೆ, ಬೆಳಿಗ್ಗೆ 5 ಗಂಟೆಗೆ ಏಳಿ ಎದ್ದು ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆ ಹತ್ತಿರದಲ್ಲಿ ಎಲ್ಲಾದರೂ ಎಕ್ಕದ ಗಿಡ ಆಯಿತಾ, ನಿಮಗೆ ದೇವರಿಗೆ ಬಿಳಿ ಎಕ್ಕದ ಹೂವೇ ಆಗಬೇಕು ದೇವರಿಗೆ ಹಾಕೋದಾದ್ರೆ, ಅಂದರೆ ಗಣಪತಿಗೆ ಇಷ್ಟ ಬಿಳಿ ಎಕ್ಕದ ಹೂವು. ಇವಾಗ ನಾವುಂಟಲ್ಲ ದೇವರಿಗೆ ಹಾಕುದಲ್ಲ, ಸ್ಕಿನ್ ಟ್ಯಾಗ್ಗೆ ಹಾಕುದಲ್ವಾ, ಅಂದರೆ ನರಹುಳಿಯ ಸಮಸ್ಯೆಗೆ ಹಾಕುದಲ್ವಾ. ನಾವೆಂತ ಮಾಡುದು ಅಂತ ಹೇಳಿದ್ರೆ, ನಮಗೆ ಪರ್ಪಲ್ ಕಲರ್ದು ಕೂಡ ಆಗ್ತದೆ, ಅಂದರೆ ನೇರಳೆ ಬಣ್ಣದ ಹೂ ಕೂಡ ಆಗ್ತದೆ, ಎಕ್ಕದ ಹೂ ಕೂಡ ಆಗ್ತದೆ, ಅಥವಾ ಬಿಳಿ ಬಣ್ಣದ್ದು ಕೂಡ ಆಗ್ತದೆ. ನಿಮಗೆ ಅಂದರೆ ಬಿಳಿ ಬಣ್ಣದ್ದು ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ನೇರಳೆ ಬಣ್ಣ ಬೇಕಾದ್ರೆ ಆಗ್ತದೆ, ಎಂತ ಆಗುದಿಲ್ಲ, ಅದಕ್ಕೆ ಬಣ್ಣದ ವ್ಯತ್ಯಾಸ ಇಲ್ಲ. ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ 5 ಗಂಟೆಗೆ ಉಂಟಲ್ಲ ಹೋದರೆ, ಆ ಗಿಡದ ಕೆಳಗೆ ಹೋದರೆ ಅದರಲ್ಲಿ ಹಾಲು ಬರ್ತಾ ಇರ್ತದೆ. ನೀವು 5 ಗಂಟೆಗೆ ಹೋಗಬೇಕು, ಯಾಕಂತ ಹೇಳಿದ್ರೆ ಅದರ ನಂತರ ಹಾಲು ಪ್ರಯೋಜನ ಇಲ್ಲ, ಅಂದರೆ ಅದರದ್ದು ಹಾಲು ಬರುವುದೂ ಇಲ್ಲ, ಬಂದರೂ ಕೂಡ ಪ್ರಯೋಜನಕ್ಕೆ ಇಲ್ಲ. ನೀವು ಬೆಳಿಗ್ಗೆ ಬೇಗನೆ ಎದ್ದು ಅದರಲ್ಲಿ ಹಾಲು ತೆಗೆದ್ರೆ ಉಂಟಲ್ಲ ನಿಮಗೆ ಅದು ಕೆಲಸ ಆಗ್ತದೆ. ಅದನ್ನೆಂತ ಮಾಡಿ ಅಂತ ಹೇಳಿದರೆ, ಆ ಎಕ್ಕದ ಹಾಲನ್ನು ಉಂಟಲ್ಲ ತಗೊಂಬನ್ನಿ. ತಗೊಬಂದು ಎಂತ ಮಾಡಬೇಕು ಅಂತ ಹೇಳಿದರೆ, ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಮಿಕ್ಸ್ ಮಾಡಿ, ಇದೇ ಸುಣ್ಣ, ಮತ್ತೆ ಬೇರೆ ಯಾವ ಸುಣ್ಣ ಅಲ್ಲ, ಇದೇ ಸುಣ್ಣ ನಾವು ಎಲೆ ಅಡಿಕೆಗೆ ಯೂಸ್ ಮಾಡ್ತೀವಿ ನೋಡಿ, ಅದೇ ಸುಣ್ಣವನ್ನು ಮಿಕ್ಸ್ ಮಾಡಿ ಎಲ್ಲೆಲ್ಲ ಉಂಟಲ್ಲ ನಿಮಗೆ ನರಹುಳಿಯ ಪ್ರಾಬ್ಲಮ್ ಉಂಟು ನೋಡಿ, ಆ ಜಾಗದಲ್ಲಿ ಇದನ್ನು ಹಚ್ತಾ ಬನ್ನಿ. ನೀವು ಬೆರಳಲ್ಲೇ ಹಚ್ಚಿ, ಅಂದರೆ ನೀವು ಆ ಎಕ್ಕದ ಹಾಲು ಉಂಟಲ್ಲ, ಎಕ್ಕದ ಹಾಲಿಗೆ ಸುಣ್ಣವನ್ನು ಮಿಕ್ಸ್ ಮಾಡಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಎಲ್ಲೆಲ್ಲ ನಿಮಗೆ ಆ ಸಮಸ್ಯೆ ಉಂಟು ನೋಡಿ, ಆ ಜಾಗದಲ್ಲೆಲ್ಲ ಹಚ್ತಾ ಬನ್ನಿ. 21 ದಿವಸ ಇದನ್ನು ಮಾಡಲೇಬೇಕು. 21 ದಿವಸ ಮಾಡಿದರೆ ಉಂಟಲ್ಲ, ನರಹುಳಿಯ ಸಮಸ್ಯೆ ಉಂಟಲ್ಲ, ಅದು ಬುಡದಿಂದನೇ ಕಿತ್ತು ಹೋಗ್ತದೆ. ನಿಮಗೆ ನೋವು ಕೂಡ ಆಗುದಿಲ್ಲ, ಮತ್ತು ಯಾವುದು ಸಮಸ್ಯೆ ಕೂಡ ಆಗುದಿಲ್ಲ. ಆದರೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ದಿನ ಉಂಟಲ್ಲ ಎಕ್ಕದ ಹಾಲು ದಿನ ದಿನ ತರಬೇಕು. ಬಿಟ್ಟರೆ ಒಂದು ಸಲಕ್ಕೆ ತಂದು ಒಂದು ವಾರಕ್ಕೆ ಆಗುವಷ್ಟು ಸ್ಟಾಕ್ ಮಾಡಿಡ್ತೇನೆ ಅಥವಾ 21 ದಿನಕ್ಕೆ ಆಗುವಷ್ಟು ಸ್ಟಾಕ್ ಮಾಡಿಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರೆ ಆಗುದಿಲ್ಲ. ದಿನಾ 5 ಗಂಟೆಗೆ ಹೋಗಿ ಯಾವ ನಿಮಗೆ ಮನೆ ಹತ್ತಿರದಲ್ಲಿ ಎಲ್ಲಿ ಎಕ್ಕದ ಗಿಡ ಉಂಟಲ್ಲ ಅದರದ್ದು ಹಾಲನ್ನು ತೆಗೆದು ಆಮೇಲೆ ಅದಕ್ಕೆ ಸುಣ್ಣ ಮಿಕ್ಸ್ ಮಾಡಿ ದಿನಾ ಹಚ್ಚಬೇಕು. ಹೀಗೆ ಹಚ್ಚಿ ಉಂಟಲ್ಲ, ರಾತ್ರಿ ಹಚ್ಚಿ ಮಲಗಿ, ಅಥವಾ ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದ ನಂತರ ಕೂಡ ಹಚ್ಕೋಬೋದು, ಯಾವ ಟೈಮಲ್ಲಿ ಬೇಕಾದರೆ ಹಚ್ಕೋಬೋದು. ಆದರೆ ಅದು ಸ್ವಲ್ಪ ಹೊತ್ತು ನಿಮಗೆ ಆ ಜಾಗದಲ್ಲೇ ಇರಲಿ, ಅಂದರೆ ಬೇಗ ಹಚ್ಕೊಂಡು ಬೇಗನೆ ಒರೆಸ್ಲಿಕ್ಕೆ ಹೋಗಬೇಡಿ. ಒಂದು ಎರಡು ಬೇಗ ಹಚ್ಚಿ ಬೇಗ ತೆಗೆದ್ರೆ ಉಂಟಲ್ಲ ನಿಮಗೆ ಹೋಗುದಿಲ್ಲ ಅಂತಂದರೆ ಹಾಗೆ ಇರ್ತದೆ. ಒಂದು ವೇಳೆ ಹೋದರೂ ಕೂಡ ಹೊಸದಾಗಿ ಪುನಃ ಹುಟ್ಕೊಳ್ತದೆ. ಆದ ಕಾರಣಕ್ಕೆ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ನಿಮಗೆ 2 ಗಂಟೆ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಮಿನಿಮಮ್ ಅರ್ಧ ಗಂಟೆ ಆದರೂ ಇಟ್ಕೊಳ್ಳಿ ಆ ಜಾಗದಲ್ಲಿ. 21 ದಿನ ಕಂಟಿನ್ಯೂ ಆಗಿ ಈ ಥರ ಮಾಡ್ತಾ ಬನ್ನಿ. ಆವಾಗ ನೋಡಿ ನಿಮಗೆ ಈ ಸಮಸ್ಯೆ ಫುಲ್ ಕ್ಲಿಯರ್ ಆಗಿ ಹೋಗ್ತದೆ. ಆಮೇಲೆ ನಿಮಗೆ ನೋಡುವಾಗನೇ ನಿಮಗೆ ಆ ಜಾಗದಲ್ಲಿ ನಿಮಗೆ ನರಹುಳಿಯ ಪ್ರಾಬ್ಲಮ್ ಇತ್ತಾ ಅಂತ ಹೇಳ್ಕೊಂಡು ನಿಮಗೆ ಎಣಿಸ್ತದೆ, ಅಂದರೆ ಅಷ್ಟು ಕ್ಲೀನ್ ಆಗಿ ಹೋಗ್ತದೆ ಇದರಿಂದ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ Skin Tag ಬಗ್ಗೆ ನಾನು ಹೋಗ್ಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೊಟ್ಟಿದ್ದೇನೆ. 3 ವಿಧಾನ ಹೇಳಿಕೊಟ್ಟಿದ್ದೇನೆ. ಹೊಸದಾಗಿ ಬರ್ತಾ ಇರುವವರಿಗೆ ಎಂತ ಮಾಡಬೇಕು, ಮತ್ತು ಸ್ವಲ್ಪ ನೇತಾಡ್ತಾ ಇರ್ತದಲ್ವ, ಅಂದರೆ ಬುಡ ಗಟ್ಟಿ ಇರುವುದಿಲ್ಲ, ಕೆಳಗಡೆಯಿಂದ ನೇತಾಡ್ತಾ ಇರ್ತದೆ ನೋಡಿ, ಅಂಥವ್ರು ಎಂತ ಮಾಡಬೇಕು, ಮತ್ತು ನಿಮಗೆ ಯಾವುದೇ ಮನೆ ಮದ್ದು ಮಾಡಿದರೂ ಕೂಡ ಗುಣ ಆಗಲಿಲ್ಲ ಅಂತ ಹೇಳುವವರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋನನ್ನು ಯಾರಿಗೆಲ್ಲ ಆ ಥರ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ನಿಮಗೆ ಕಾಣಿಸ್ತದೆ ನೋಡಿ, ಅಂಥವರಿಗೆಲ್ಲ ಈ ವಿಡಿಯೋನನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು ಮತ್ತು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ವಿಡಿಯೋಗಳನ್ನು ಮಾಡಿ ತೋರಿಸ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.